Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ನಿನ್ನೆ ರ್ಯಾಪಿಡ್ ಟ್ಯಾಗ್ಸನ್ನು ಹೇಗೆ ಆ್ಯಡ್ ಮಾಡೋದು ಯೂಟ್ಯೂಬಲ್ಲಿ, ಯೂಟ್ಯೂಬ್ ಕ್ರೋಮಲ್ಲಿ ಅಂತ ತೋರಿಸಿದ್ದೆ. ಇವತ್ತು ವಿಡಿಯೋನ ನಾನು ಯಾವ ಥರ ಅಪ್ಲೋಡ್ ಮಾಡ್ತೀನಿ ಅಂತ ಡೀಟೇಲ್ ಆಗಿ ಹೇಳ್ತೀನಿ, ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವಾಗ ನೋಡ್ರಿ, ಯೂಟ್ಯೂಬ್ ಆ್ಯಪಿಗೆ ಹೋಗಿ ಪ್ಲಸ್ ಅಂತ ಮಾರ್ಕ್ ಇರುತ್ತಲ್ಲ, ಪ್ಲಸ್ ಮಾರ್ಕಿಗೆ ಹೋಗಿ ನಾವು ಯಾವ ವಿಡಿಯೋನ ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ರಿ, ಆ ವಿಡಿಯೋನ ಇವಾಗ ಸೆಲೆಕ್ಟ್ ಮಾಡ್ಕೋಬೇಕು. ನೋಡ್ರಿ, ಇವಾಗ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, how to add rapid tags ಅಂತ ಹೇಳಿ. ಅದನ್ನ ಇವಾಗ ಆ ವಿಡಿಯೋನ ಸೆಲೆಕ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ, ನೆಕ್ಸ್ಟ್ ಆಪ್ಷನಿಗೆ ಹೋಗಬೇಕು. ಇಲ್ಲಿ ನೆಕ್ಸ್ಟ್ ಆಪ್ಷನಿಗೆ ಹೋದ ತಕ್ಷಣ ಈ ಥರ ಬರುತ್ತೆ, ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಇಲ್ಲಿ ನೋಡ್ರಿ, ವಿಸಿಬಿಲಿಟಿ ಏನಿರುತ್ತಲ್ಲ, ಯಾವಾಗಲೂ ನಾವು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಪಬ್ಲಿಕ್ ಅಥವಾ ಪ್ರೈವೇಟ್ ಏನು ಕೊಡಬಾರ್ದು, ಜಸ್ಟ್ ಅನ್ಲಿಸ್ಟೆಡ್ ಅಂತ ಕೊಟ್ಟು ನೀವು ಇಲ್ಲಿ ನೋಡಿ, ಯೂಟ್ಯೂಬ್ ಆ್ಯಪಲ್ಲಿ ನಾವು ವಿಡಿಯೋನ ಸೆಲೆಕ್ಟ್ ಮಾಡಿ ಈ ಥರ no it's not for it's made for kids, no it's not made for kids ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಏಜ್ ರಿಸ್ಟ್ರಿಕ್ಷನ್ ಯಾವಾಗಲೂ ಸೆಕೆಂಡ್ ಆಪ್ಷನನ್ನೇ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ನಾವು ಏನಿಲ್ಲ, ಜಸ್ಟ್ ಅಪ್ಲೋಡ್ ಮಾಡೋದು ಅಷ್ಟೇ. ನೋಡಿ, ಈ ಥರ ಮಾಡಿ ನೀವು ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾವುದೇ ಟೈಟಲ್ ಏನೂ ಹಾಕಬೇಡಿ. ನೆಕ್ಸ್ಟ್ ನಾನು ಎಲ್ಲಿ ಹಾಕೋದು, ನಾನು ಇದೇ ಥರ ಮಾಡೋದು, ಅದಕ್ಕೋಸ್ಕರ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾದ ಮೆಥಡ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಅಪ್ಲೋಡ್ ಕೊಟ್ಟೆ. ನೆಕ್ಸ್ಟ್ ಇದರಿಂದ ನಾವು ಹೊರಗಡೆ ಬಂದು ಇಲ್ಲಿ YT ಸ್ಟುಡಿಯೋಗೆ ಹೋಗಬೇಕು. YT studio ಹೋಗಿ ನಾನಿಲ್ಲಿ ಚಾನಲನ್ನು ಸೆಲೆಕ್ಟ್ ಮಾಡ್ಕೊತೀನಿ. ನಂದು ಎರಡು ಚಾನಲ್ ಇರೋದ್ರಿಂದ ಇಲ್ಲಿ ನೋಡಿ, ವೈಷ್ಣವಿ ಕಿಚನ್ ವ್ಲಾಗ್ಸ್ಗೆ ಹೋಗಿ ಇಲ್ಲಿ ನೋಡಿ ಕಂಟೆಂಟ್ ಆಪ್ಷನ್ಗೆ ಹೋಗಬೇಕು. ಕಂಟೆಂಟ್ ಆಪ್ಷನಿಗೆ ಹೋದ ತಕ್ಷಣ ಫಸ್ಟ್ ಡ್ಯಾಶ್ ಬೋರ್ಡ್ ಇರುತ್ತೆ, ನೆಕ್ಸ್ಟು ಕಂಟೆಂಟ್. ಕಂಟೆಂಟ್ ಆಪ್ಷನಿಗೆ ಹೋದ ತಕ್ಷಣ ನಾವೀಗ ಯಾವ ವಿಡಿಯೋನ ಅಪ್ಲೋಡ್ ಮಾಡಿದೀವಲ್ರಿ, ಈಗ ಅದು ಫಸ್ಟಿಗೆ ತೋರಿಸುತ್ತೆ. ನೋಡಿ, ಇಲ್ಲಿ ಅಪ್ಲೋಡಿಂಗ್ ಅಂತ ತೋರಿಸ್ತಾ ಇದೆ, ಇನ್ನು ಫುಲ್ ಅಪ್ಲೋಡ್ ಆಗಿಲ್ಲ. ಇವಾಗ ನಾವಿಲ್ಲಿ ಏನು ಹಾಕೋದಿದೆ ಎಲ್ಲಾನು ಇಲ್ಲೇ ಹಾಕೊಳ್ಬೇಕು. ಜಸ್ಟ್ ನೋಡಿ, ಪೆನ್ಸಿಲ್ ಮಾರ್ಕಿಗೆ ತೋರಿಸ್ತಾ ಇದೆ ನೋಡಿ, ಇಲ್ಲಿ ಮಾಡಬೇಕು. ನಾವು ಕ್ರೋಮಲ್ಲಿ ಹೋಗಿ ಮಾಡೋದ್ರಿಂದ ಅಲ್ಲಿ ಅಷ್ಟು ಒಬ್ಬೊಬ್ಬರಿಗೆ ತುಂಬ ಕಷ್ಟ ಆಗುತ್ತೆ. ಜಸ್ಟ್ ಈ ಆ್ಯಪಲ್ಲಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ನೋಡ್ರಿ ನಾವು. ಇವಾಗ ನೋಡಿ, ನಾವು ತಮ್ನೇಲ್ ಹಾಕೊಳ್ಬೋದು, ಇಲ್ಲಿ ಟೈಟಲ್ಲು, ಡಿಸ್ಕ್ರಿಪ್ಷನ್ ಎಲ್ಲನೂ ಇಲ್ಲೇ ಹಾಕೊಳ್ಬೋದು. ನಾನು ಇದೇ ಥರ ಅಪ್ಲೋಡ್ ಮಾಡೋದು. ಇವಾಗ ಇಲ್ಲಿ ಟೈಟಲ್ ನೀವು ಏನಾದರೂ ಮಾಡ್ಕೊಳ್ಬೋದು. ನೀವು ಯಾವ ವಿಡಿಯೋ ಮಾಡಿದ್ದೀರಾ, ಯಾವುದ್ರ ಬಗ್ಗೆ, ಅಂದರೆ ಡೈಲಿ ಲಾಗ್ ಮಾಡ್ತಾ ಇದ್ರೆ ನೀವು ಲಾಗಲ್ಲಿ ಯಾವುದು ಜಾಸ್ತಿ ಮಾತಾಡಿದ್ದೀರಾ, ಯಾವ ಟಾಪಿಕ್ ಬಗ್ಗೆ, ಅದನ್ನು ನೀವು ಟೈಟಲ್ ಆಗಿ ಹಾಕ್ಬೋದು. ಬಟ್ ಅಥವಾ ರೆಸಿಪಿ ಮಾಡಿದರೆ ಅದು ಯಾವ ರೆಸಿಪಿ ಅಂತ ಇಲ್ಲಿ ಹಾಕ್ಬೋದು.
ಇದೇ ಥರ ನಾವು ಯಾವುದ್ರ ಬಗ್ಗೆ ಮಾಡಿರ್ತೀವೋ ಅದನ್ನೇ ನಾವು ಟೈಟಲ್ ಹಾಕಬೇಕು. ನಾನಿಲ್ಲಿ how to add tags ಅಂತ ಹಾಕಿದ್ನ, ಅದೇ ವಿಡಿಯೋ ಬಗ್ಗೆ ಮಾಡ್ತಾ ಇರೋದ್ರಿಂದ how to add tags video viral ಈ ಥರ ಹಾಕೊಳ್ಬೋದು. ಆಮೇಲೆ ಇದರಲ್ಲೇ ನೀವು ಏನಂದರೆ ಹ್ಯಾಶ್ ಟ್ಯಾಗನ್ನು ಹಾಕ್ಬೋದು ಟೈಟಲಲ್ಲಿ, ಅಥವಾ ನಿಮ್ಮ ಚಾನೆಲ್ ನೇಮ್ ಆದರೂ ಹಾಕ್ಬೋದು. ಇವಾಗ ಇಲ್ಲಿ ಈ ಟೈಟಲನ್ನು ನಾವು ಕಾಪಿ ಮಾಡಿ ಜಸ್ಟ್ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಬೇಕು, ಕಾಪಿ ಪೇಸ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾವು ಕೆಳಗಡೆ ಬಂದು ನಾನು ಇದೇ ಥರ ಮಾಡೋದು, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಲೈನನ್ನು ಬರ್ಕೊಳ್ತೀನಿ, ಏನಂದರೆ "Please subscribe to Vaishnavi Kitchen Vlogs" ಅಂತ ಹೇಳಿ ನೀವು ನಿಮ್ಮ ಚಾನಲ್ ನೇಮನ್ನು ಹಾಕ್ಕೊಳ್ಬೋದು, ಅಥವಾ ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಹೇಳಿ ನಿಮ್ಮ ಚಾನಲ್ ನೇಮನ್ನು ಹಾಕ್ಕೊಳ್ಬೋದು. ನಾನು ಇದೇ ಥರ ಹಾಕೋದು, "Please subscribe to Vaishnavi Kitchen Vlogs for more videos" ಅಂತ ಹಾಕ್ತೀನಿ. ಸಾರಿ. ಓಕೆ, ನೆಕ್ಸ್ಟು ಮತ್ತೆ ಕೆಳಗಡೆ ಬಂದು ಇಲ್ಲಿ ಹ್ಯಾಶ್ ಟ್ಯಾಗ್ಸನ್ನು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಬೆಗಿನರ್ಸ್ ಅಂದರೆ ಇವಾಗ ಯಾರು ಹೊಸದಾಗಿ ಯಾರು ಮಾಡ್ತಾ ಇದ್ದಾರಲ್ಲೋ ಅವರಿಗೆ ತುಂಬ ಈಸಿಯಾಗಿ ಆಗಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಗೊತ್ತಿಲ್ಲದವರು ಈ ಥರ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಹ್ಯಾಶ್ ಟ್ಯಾಗ್ಸನ್ನು ಹಾಕ್ಬೋದು. ನಾವಿಲ್ಲಿ ಫಸ್ಟ್ ನಮ್ಮ ಚಾನಲ್ ನೇಮನ್ನು ಹಾಕ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನಾವು ಯಾವುದ್ರ ಬಗ್ಗೆ ವಿಡಿಯೋ ಮಾಡಿರ್ತೀವಲ್ಲ ಅದನ್ನು ಟೈಪ್ ಮಾಡಿದರೆ, ಹ್ಯಾಶ್ ಟ್ಯಾಗ್ ಕೊಟ್ಟು ಟೈಪ್ ಮಾಡಿದರೆ ಅದು ನೋಡಿ ತಾನಾಗೆ ಸಿಮಿಲರ್ ಇದ್ದಿದ್ದು ವರ್ಡ್ಸ್ ತಾನಾಗೆ ಬರುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡ್ರಿ, ಇಲ್ಲಿ YouTube tags, how to add tags, YouTube tags, ಈ ಥರ ನಾವು ಹಲವಾರು ನಮಗೆ ಎಷ್ಟು ಗೊತ್ತಿರುತ್ತೋ ಎಲ್ಲ ಟ್ಯಾಗ್ಸನ್ನು ಎಲ್ಲ ಟೈಪಲ್ಲೂ ಎಲ್ಲ ರೀತಿಯಲ್ಲೂ ಇಲ್ಲಿ ಹಾಕ್ಕೊಳ್ಬೋದು. ಈ ಥರನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಯೂಟ್ಯೂಬ್ ಟ್ಯಾಗ್ಸ್, ಬರೀ ಟ್ಯಾಗ್ಸ್ ಹಾಕ್ತಾ ಇದ್ದೀನಿ. ಮತ್ತು ಹ್ಯಾಶ್ ವೈರಲ್ ವಿಡಿಯೋ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹ್ಯಾಶ್ ಕನ್ನಡ ವಿಡಿಯೋಸ್ ಈ ಥರ ಹಾಕೊಂಡು ಇವಾಗ ಮತ್ತೆ ಬ್ಯಾಕ್, ಇಲ್ಲಿ ಬ್ಯಾಕ್ ಮಾರ್ಕ್ ಇದೆ ನೋಡಿ, ಇಲ್ಲಿ ಹೋಗಬೇಕು. ನೆಕ್ಸ್ಟ್ ಓಕೆ, ನಾವಿಲ್ಲಿ ಟೈಟಲ್ ಹಾಕಿದ್ವಿ, ಡಿಸ್ಕ್ರಿಪ್ಷನ್ ಹಾಕಿದ್ವಿ. ನೆಕ್ಸ್ಟ್ ಇವಾಗ ಸೆಲೆಕ್ಟ್ ಆಡಿಯನ್ಸ್, ನಾನಲ್ಲಿ ಹಾಕಿರಲಿಲ್ಲ ವಿಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟಿಗೆ ವಿಡಿಯೋ ಅಂದರೆ ಯೂಟ್ಯೂಬ್ ಆ್ಯಪಲ್ಲಿ. ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ, "No, it's not made for kids" ಅಂತ. ನೆಕ್ಸ್ಟು ಸೆಕೆಂಡ್ ಆಪ್ಷನ್ನೇ ಕೊಡಬೇಕು. Next add to play list, ನಿಮ್ಮದು ಪ್ಲೇ ಲಿಸ್ಟ್ ಮಾಡಿದರೆ ಅದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ಮೋರ್ ಆಪ್ಷನ್ ಇದೆಯಲ್ಲ, ಇಲ್ಲಿ ಟ್ಯಾಗ್ಸ್ ಆಪ್ಷನ್ ಬರುತ್ತೆ. ನಿನ್ನೆ ನಾನು ಹೇಳಿದ್ನಲ್ರಿ how to add rapid tags ಅಂತ, ನಿನ್ನೆ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಆಮೇಲೆ ನೀವು ರ್ಯಾಪಿಡ್ ಟ್ಯಾಗ್ಸಿಂದ ಕಾಪಿ ಮಾಡಿ ಇಲ್ಲಿ YT ಸ್ಟುಡಿಯೋದಲ್ಲಿ ಪೇಸ್ಟ್ ಮಾಡೋಕ್ಕಾಗೋದಿಲ್ಲ. ಅದು ಅಂದರೆ ನಿಮಗೆ ಕೀವರ್ಡ್ಸ್ ಆಗಿ ತಗೊಳ್ಳೋದಿಲ್ಲ, ಜಸ್ಟ್ ಸುಮ್ಮನೆ ವರ್ಡ್ಸ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನೀವಲ್ಲಿ ಡೈರೆಕ್ಟ್ ಕ್ರೋಮಲ್ಲೇ ಹೋಗಿ ಅಪ್ಲೋಡ್ ಮಾಡಬೇಕಾಗತ್ತೆ, ಆ್ಯಡ್ ಮಾಡಬೇಕಾಗತ್ತೆ. ಕಮೆಂಟ್ಸ್ ನೋಡಿ ಆನ್ ಇಟ್ಕೊಳ್ಬೇಕು. ಆಮೇಲೆ ಇದು ಏನಂದರೆ ಕಮೆಂಟ್ ಮಾಡ್ರೇಷನ್ ಏನಿದೆ ಅಲ್ಲ, ಅದು ಬೇಸಿಕ್ಕೇ ಇಟ್ಕೊಳ್ಬೇಕು. ಅದು ಯಾಕಂತ ಹೇಳಿ ಬೇಕಿದ್ರೆ ನಾನು ಅದೊಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾನು Vaishnavi Kitchen Vlogs ಅಂತ ಹಾಕ್ತೀನಿ. ನೆಕ್ಸ್ಟು ಕೊಡ್ತೀನಿ. ಈ ಥರ ಒಂದೊಂದೇ ವರ್ಡ್ ಹಾಕಿದರೆ ಬರುತ್ತೆ, ಬಟ್ ಕಾಪಿ ಪೇಸ್ಟ್ ಮಾಡೋಕ್ಕೆ ಇಲ್ಲಿ ಆಗೋದಿಲ್ಲ. ನೀವು ಕ್ರೋಮಲ್ಲೇ ಹೋಗಿ ಅಂದರೆ studio.youtube.in ಹೋಗಿ ಅಲ್ಲಿ ಲಾಗಿನ್ ಆಗಿ ಅಲ್ಲಿ ಟ್ಯಾಗ್ಸಿಗೆ ನೀವು ಪೇಸ್ಟ್ ಮಾಡ್ಕೊಳ್ಬೋದು. ಡೈರೆಕ್ಟಾಗಿ YT ಸ್ಟುಡಿಯೋದಲ್ಲಿ ಟ್ಯಾಗ್ಸನ್ನು ಹಾಕೋಕ್ಕೆ ಬರೋದಿಲ್ಲ, ಇದನ್ನು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಮತ್ತೆ ಬ್ಯಾಕ್ ಬರೋಣ, ಸೇವ್ ಕೊಟ್ಕೊಳ್ಳೋಣ. ಓಕೆ, ಇವಾಗ ನಾನು ತಮ್ನೇಲ್ ಹಾಕಿರಲಿಲ್ಲ, ಅದಕ್ಕೆ ಮತ್ತೆ ಓಪನ್ ಮಾಡಿ ಪೆನ್ಸಿಲ್ ಮಾರ್ಕಿಗೆ ಬಂದು ಇವಾಗ ನೋಡಿ ಇಲ್ಲಿ ತಮ್ನೇಲ್ ಆಪ್ಷನ್, ಕಸ್ಟಮ್ ತಮ್ನೇಲ್ ಅಂತ ಇರುತ್ತಲ್ಲ, ಇಲ್ಲೊಂದು ತಮ್ನೇಲ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ನಾನು ತಮ್ನೇಲನ್ನು ಪಿಕ್ಸೆಲ್ ಲ್ಯಾಬಲ್ಲೇ ಮಾಡ್ಕೊಳ್ಳೋದು. ಅದು ಬೇಕಿದ್ದರೆ ನಿಮಗೆ ಹೇಳಿ, ನಂಗೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ವಿಡಿಯೋನ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಮಾನಿಟೈಸೇಷನ್ ಆಪ್ಷನ್ ಬರುತ್ತೆ. ಮೋನೋ ಆದರೆ, ಮಾನಿಟೈಸೇಷನ್ ಆದರೆ ಈ ಥರ ಆನ್, ಮಾನಿಟೈಸೇಷನ್ ಆನ್ ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ಈ ಆಪ್ಷನ್ ಬರೋದಿಲ್ಲ, ಮಾನಿಟೈಸೇಷನ್ ಆಗಿಲ್ಲ ಅಂದರೆ. ನೆಕ್ಸ್ಟ್ ಇಲ್ಲಿ ಸೇವ್ ಕೊಡಬೇಕು. ಓಕೆ, ಇವಾಗ ಸೇವ್ ಕೊಡಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾನು ಹೇಳಿದ್ನಲ್ಲ ಆವಾಗಲೇ, ಅನ್ಲಿಸ್ಟೆಡ್ ಯಾಕೆ ಇಟ್ಕೊಳ್ಬೇಕು ಅಂದ್ರೆ ರಿಸ್ಟ್ರಿಕ್ಷನ್ಸ್ ಬರುತ್ತೆ ನೋಡಿ, ಚೆಕಿಂಗಲ್ಲಿದೆ ಇನ್ನು. ನೀವು ನಿಮ್ಮ ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಮಿಸ್ಟೇಕ್ ಆದರೆ ಅವರು ಚೆಕಿಂಗ್ ಮಾಡಿ ಏನೂ ಪ್ರಾಬ್ಲಮ್ ಇಲ್ಲ, ಏನೂ ರಿಸ್ಟ್ರಿಕ್ಷನ್ ಇಲ್ಲ ಅಂತ ನಾನ್ ಅಂತ ಬಂದರೆ ನೀವು ವಿಡಿಯೋನ ಏನಂದರೆ ಪಬ್ಲಿಕ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಪಬ್ಲಿಕ್ ಮಾಡೋ ಹಾಗಿಲ್ಲ, ಯಾಕಂದರೆ ರಿಸ್ಟ್ರಿಕ್ಷನ್ ಇರುತ್ತೆ. ಅದಕ್ಕೋಸ್ಕರ ಇದೆಲ್ಲ ಚೆಕ್ ಮಾಡಿ ಆಮೇಲೆ ನೀವು ಏನು ಮಾಡಬೇಕಂದ್ರೆ ಪಬ್ಲಿಕ್ ಇಡಬೇಕು. ಅದಕ್ಕೋಸ್ಕರ ನಾವು ಮೊದಲೇ ಯಾವುದೇ ಕಾರಣಕ್ಕೂ ವಿಡಿಯೋನ ಪಬ್ಲಿಕ್ ಮಾಡಬಾರ್ದು, ಅಥವಾ ಶೆಡ್ಯೂಲ್ ಇಟ್ಕೊಳ್ಳೋದಿದ್ರು ಇಟ್ಕೊಳ್ಬೋದು. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕಂದ್ರೆ ಅನ್ಲಿಸ್ಟೆಡಲ್ಲೇ ಇಡಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ಯೂಟ್ಯೂಬಿಗೆ ಬಂದು, ಸಾರಿ ಕ್ರೋಮಿಗೆ, ಗೂಗಲಿಗೆ ಬಂದು ರ್ಯಾಪಿಡ್ ಟ್ಯಾಗ್ಸ್ ಅಂತ ಹೇಳಿ ಸರ್ಚ್ ಮಾಡಿದೆ. ಸರ್ಚ್ ಮಾಡಿ ನೆಕ್ಸ್ಟ್ ನೋಡಿ, ಇವಾಗ ನೋಡಿ ಮೇಲ್ಗಡೆ ನನಗೆ ಒಂದು ಕಮೆಂಟ್ ಬಂತು, ನೋ ಇಶ್ಯೂ ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ. ಆವಾಗ ನಾವು ಏನಂದರೆ ಪಬ್ಲಿಕ್ ಮಾಡ್ಬೋದು. ಇವಾಗ ನೋಡಿ, ನಾನು ನಿನ್ನೆ ವಿಡಿಯೋ ನಿಮಗೆ ಹೇಳಿದ್ದೀನಲ್ಲ ರ್ಯಾಪಿಡ್ ಟ್ಯಾಗ್ಸ್ ಹಾಕೋದು. ಯೂಟ್ಯೂಬ್ ಟ್ಯಾಗ್ ಜನ್ರೇಟರಿಗೆ ಬಂದು how to add rapid tags ಅಂತ ಹಾಕಿ ಸರ್ಚ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಾಗೆ ಟ್ಯಾಗ್ಸ್ಗಳು ಬರುತ್ತೆ. ಇಲ್ಲಿ ಕಾಪಿ ಮಾಡ್ಕೊಳ್ಬೇಕು. ಕಾಪಿ ಮಾಡಿ ಮತ್ತೆ ಬ್ಯಾಕ್ ಬಂದು ಮತ್ತೆ ಗೂಗಲ್ ಸರ್ಚಿಗೆ ಹೋಗಿ studio.youtube.comಗೆ ಹೋಗಬೇಕು. studio.youtube.com ಇಲ್ಲಿ ಅಂದರೆ ಬರಲಿಲ್ಲ ನೋಡಿ ಫ್ರೆಂಡ್ಸ್, ನಾನು ಡೈರೆಕ್ಟಾಗಿ ತೊಗೊಂಡೆ ಬರಲಿಲ್ಲ. ಮತ್ತೊಂದು ಸಲ ಟೈಪ್ ಮಾಡ್ತೀನಿ. ಸ್ಟುಡಿಯೋ ಡಾಟ್ ಡಾಟ್ ಕೊಡಬೇಕು, youtube.com. ಇವಾಗ ನೋಡ್ರಿ ಲಾಗಿನ್ ಅಂತ ಬಂತು. ಇಲ್ಲಿ ಲಾಗಿನ್ ಹೋಗಬೇಕು. ಲಾಗಿನ್ ಮಾಡಿದರೆ ಇಲ್ಲಿ ನಮ್ಮ ಚಾನೆಲ್ ಬರುತ್ತೆ. ಯಾವಾಗಲೂ ಇಲ್ಲಿ ಡೆಸ್ಕ್ಟಾಪ್ ಮೋಡಲ್ಲೇ ಇಟ್ಕೊಳ್ಬೇಕಾಗತ್ತೆ. ಇಲ್ಲೂ ಅಷ್ಟೇ ಸೆಕೆಂಡ್ ಆಪ್ಷನ್. ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಚಾನೆಲ್ ನೇಮ್ ಬಂದಿದೆ. ಇಲ್ಲಿ ನಿಮ್ದು 2-3 ಚಾನಲ್ ಇತ್ತಂದರೆ ಸ್ವಿಚ್ ಅಕೌಂಟ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಚಾನೆಲ್ ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ದೀರೋ ಯಾವ ಚಾನೆಲ್ಗೆ ಆ ಚಾನಲನ್ನು ಇಲ್ಲಿ ಓಪನ್ ಮಾಡ್ಕೊಳ್ಬೇಕು. ಒಂದೇ ಚಾನಲ್ ಇದ್ದರೆ ಓಕೆ, ನೋ ಪ್ರಾಬ್ಲಮ್. ಇವಾಗ ಸೆಕೆಂಡ್ ಆಪ್ಷನ್ ಕಂಟೆಂಟಿಗೆ ಹೋಗಬೇಕು. ನಾವಿಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀವಲ್ಲ, ಇಲ್ಲಿ ಹೋಗಿ ನೋಡಿ, ನಾವು ಹಾಕಿದ್ವಲ್ಲ ಟೈಟಲ್ ಆಗಲಿ ಡಿಸ್ಕ್ರಿಪ್ಷನ್ ಆಗಲಿ ಈ ಥರ ಎಲ್ಲ ಬಂದಿದೆ. ಇಲ್ಲಿ ಶೋ ಮೋರ್ಗೆ ಹೋಗಬೇಕು. ನೆಕ್ಸ್ಟು ಟ್ಯಾಗ್ಸ್ ಇದೆ ನೋಡಿ. ಆವಾಗಲೇ ನಾನು Vaishnavi kitchen vlogs add tags ಅಂತ ಕೊಟ್ಟಿದ್ದೆ. ಇವಾಗ ಕಾಪಿ ಮಾಡ್ಕೊಂಡಿರೋ ಟ್ಯಾಗ್ಸನ್ನು ಇಲ್ಲಿ ಪೇಸ್ಟ್ ಮಾಡ್ತೀನಿ ನೋಡಿ. ಇಲ್ಲಿ ಡೈರೆಕ್ಟಾಗಿ ನಾವು ಪೇಸ್ಟ್ ಮಾಡ್ಕೊಳ್ಬೋದು. YT ಸ್ಟುಡಿಯೋದಲ್ಲಿ ಪೇಸ್ಟ್ ಮಾಡೋಕ್ಕೆ ಆಗೋದಿಲ್ಲ, ಸಾರಿ. ಇಲ್ಲಿ ನೋಡಿ, 500ಗಿಂತ ಜಾಸ್ತಿ ವರ್ಡ್ಸ್ ಬಂದರೆ ಇದು ತಗೊಳ್ಳೋದಿಲ್ಲ. ಅದಕ್ಕಾಗಿ ಇದಕ್ಕೆ ಯಾವುದೇ ಒಂದು ಸಂಬಂಧಪಟ್ಟಿಲ್ಲದೆ ಇರೋ ಒಂದು ಟ್ಯಾಗ್ಸನ್ನು ಡಿಲೀಟ್ ಮಾಡಿ. ನೆಕ್ಸ್ಟು ಇಲ್ಲಿ ಕ್ಯಾಟಗರಿನ ಕೊಡ್ಬೋದು. ಇಲ್ಲೂ ಕೂಡ ನಾವು ಅಲ್ಲಿ ತಗೊಳ್ಳಿಲ್ಲ ಅಂದರೆ, ಇಲ್ಲಾಂದರೆ YT ಸ್ಟುಡಿಯೋದಲ್ಲೇ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ, ಎಂಡ್ ಸ್ಕ್ರೀನ್ ಹಾಕ್ಕೊಳ್ಬೋದು. ಇಲ್ಲಿ ನಾವು ಅನ್ಲಿಸ್ಟೆಡ್ ಇರೋದನ್ನು ಪಬ್ಲಿಕ್ ಮಾಡ್ಬೋದು. ನೆಕ್ಸ್ಟು ಮೇಲ್ಗಡೆ ಸೇವ್ ಅಂತ ಇರುತ್ತೆ, ಸೇವ್ ಕೊಡಬೇಕು. ಇವಾಗ ನೋಡಿ ವಿಡಿಯೋ ಅಪ್ಲೋಡ್ ಆಯಿತು. ಇಷ್ಟೇ ಫ್ರೆಂಡ್ಸ್, ಇದರಲ್ಲಿ ಏನೂ ಇಲ್ಲ, ತುಂಬ ಅಂದರೆ ತುಂಬ ಈಸಿ. ಅದೇ ಆವಾಗಲೇ ತೋರಿಸಿದ್ನಲ್ಲ, ಪಬ್ಲಿಕ್ ಅದು ಮಾಡಿ ಡನ್ ಅಂತ ಕೊಟ್ಟರೆ ಮುಗೀತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಕೊಡಿ. ಇದರಲ್ಲಿ ಏನೇ ಡೌಟ್ ಇದ್ದರೂ ನನಗೆ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.